ಎಸ್ ವೀಕ್ಷಕರೇ ನಮಸ್ತೆ. ಇವತ್ತು ನಾವು ನಲವತ್ತೈದನೇ ರಾಜ್ಯ ಮಟ್ಟದ ಕಪ್ ಮತ್ತು ಬುಲ್ಬುಲ್ ಉತ್ಸವ ಉಡುಪಿ ಜಿಲ್ಲೆಯಲ್ಲಿ ಆಗ್ತಾ ಇದ್ದೇವೆ. ನಮ್ಮ ಅದೆಷ್ಟೋ ಮಕ್ಕಳು, ಬೇರೆ ಬೇರೆ ಜಿಲ್ಲೆಯ ಮಕ್ಕಳು ಬಂದಿದ್ದಾರೆ. ಇವತ್ತು ನಮ್ಮ ಚಾರಣ ಕುಂಜಾರು ಗಿರಿ ಬೆಟ್ಟಕ್ಕೆ. ನೋಡಿ ಮಕ್ಕಳು ಎಷ್ಟು ಉತ್ಸಾಹದಿಂದ ಹೋಗ್ತಾ ಇದ್ದಾರೆ. ಆ ಶ್ರೀರಾಮ್ ಅನ್ನುವಂತ ಒಂದು ಘೋಷವನ್ನ ಕೂಗ್ಕೊಂಡು ಬೋಲೋ ಭಾರತ್ ಮಾತಾ ಕಿ ಜೈ, ವಂದೇ ಮಾತರಂ ತುಂಬಾ ಹುಮ್ಮಸ್ಸಿನಲ್ಲಿದ್ದಾರೆ. ಯಾವ ತರ ಇದೆ ಅನ್ನೋದನ್ನ ನೋಡ್ಕೊಂಡ್ ಬರೋಣ ಬನ್ನಿ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ವಂದೇ ವಂದೇ, ಜೈ ಜವಾನ್ ಜೈ ಜವಾನ್. ನೋಡಿ ಈ ತರ ಸ್ಟೆಪ್ಗಳನ್ನ ಹತ್ಕೊಂಡು ಹೋಗ್ಬೇಕು ನಾವು. ಒಂದೊಂದು ಸ್ಟೆಪ್ಗಳನ್ನ ನೋಡಿ. ಬೋಲೋ ಭಾರತ್ ಮಾತಾ ಕಿ. ನಾವು ಬಂದಿರುವಂತದ್ದು ಶ್ರೀ ದುರ್ಗಾದೇವಿ ದೇವಸ್ಥಾನ ಕುಂಜಾರುಗಿರಿ. ಮಕ್ಕಳೆಲ್ಲ ಹತ್ತಾ ಇದ್ದಾರೆ, ಕೆಳಗಡೆಯಿಂದ ಮಕ್ಕಳು ಬರ್ತಾ ಇದ್ದಾರೆ, ಸ್ವಲ್ಪ ಮಕ್ಕಳು ಹೋಗ್ತಾ ಇದ್ದಾರೆ, ಸ್ವಲ್ಪ ಮಕ್ಕಳು ಕೂತಿದ್ದಾರೆ, ಸ್ವಲ್ಪ ಮಕ್ಕಳು ನಿಂತಿದ್ದಾರೆ, ಸ್ವಲ್ಪ ಜನ ಸೆಲ್ಫಿ ತೆಗಿತಾ ಇದ್ದಾರೆ, ಸ್ವಲ್ಪ ಜನ ಆರಾಮ್ ಮಾಡ್ತಾ ಇದ್ದಾರೆ. ನೋಡಿ ಎಷ್ಟು ಮಕ್ಕಳು ಅಲ್ಲಿ ಖುಷಿ ಖುಷಿಯಿಂದ ಇದ್ದಾರೆ. ಬೋಲೋ ಭಾರತ್ ಮಾತಾ ಕಿ. ಎಸ್, ಇಲ್ಲಿ ಸೀನರಿ ನೋಡುವ ನಾವು. ನೋಡಿ ಇದು ನಮ್ಮ ಉಡುಪಿ ಜಿಲ್ಲೆಯ ಸೀನರಿ.
ಮೇಡಮ್, ಅದ್ಯಾವ Thermal powder place, thermal place ಯಾವ್ದು?
ಏನ್ ಹೇಳಿ? ಕಾಪು ಕಾಪು ನೋಡಿ ಅಲ್ಲಿ ಕಾಣಿಸೋಣ ನೋಡಿ ಅಲ್ಲಿ.
ಕಾಪೋದಾ?
ಹಾ ಕಾಣ್ತಾ ಉಂಟ ಅಲ್ಲಿ.
ಥರ್ಮಲ್ ಫ್ಯಾಕ್ಟ್ರಿ ಇದೆಯಾ?
ಬೇರೆ ಬೇರೆ ಜಿಲ್ಲೆಯ ಜನರಿಗೆ ಉಡುಪಿಯನ್ನ ನೋಡಿ, ಉಡುಪಿಯ ಇಲ್ಲಿಯ ಆಚಾರ ವಿಚಾರಗಳು, ಸಂಸ್ಕೃತಿಯನ್ನ ನೋಡಿ ತುಂಬಾ ಖುಷಿ ಆಯ್ತೇನ್ರಿ?
ಖುಷಿ ಆಯ್ತು ಮೇಡಮ್, ಖುಷಿ ಆಯ್ತು.
ಆಯ್ತು ಸರ್. ನಾವ್ ನೀವ್ ಯಾವ ಜಿಲ್ಲೆ?
ರಾಯಚೂರು ಜಿಲ್ಲೆ, ದೇವದುರ್ಗ ತಾಲೂಕು, ದೇವದುರ್ಗ ತಾಲೂಕು.
ರಾಯಚೂರು ಜಿಲ್ಲೆಯಿಂದ ಬಂದಿದ್ದಾರೆ. ಹಾ, ದೇವದುರ್ಗ ತಾಲೂಕು. ನಿನ್ನೆಲ್ಲ ಕಲ್ಚರಲ್ ಪ್ರೋಗ್ರಾಮ್ ಕೊಟ್ಟಿದ್ರು ಮಕ್ಕಳು, ಚೆನ್ನಾಗಿತ್ತಾ?
ಭಾಳ ಚೆನ್ನಾಗಿ ಚೆನ್ನಾಗಿತ್ತು ಮೇಡಮ್.
ಎಸ್, ಏನೆಲ್ಲ ನೋಡಿದ್ರಿ?
ನಿನ್ನೆ ಕಲ್ಚರಲ್ ಪ್ರೋಗ್ರಾಮು, ಆ ಶಾಲೆಯ ಮಕ್ಕಳು, ಆ ಶಾಲೆಯ ಮಕ್ಕಳನ್ನು ಕಲ್ಚರಲ್ ಪ್ರೋಗ್ರಾಮ್ ಮಾಡಿದ್ವಿ.
ಹಾ ಹಾ, ಏನಿತ್ತು ಅದ್ರಲ್ಲಿ ಸ್ಪೆಷಲ್?
ಸ್ಪೆಷಲ್ ಇದು ಹುಲಿ ಹುಲಿ ವೇಷ, ಆಮೇಲೆ ಕಂಬಳ, ಆಮೇಲೆ ಯಕ್ಷಗಾನ, ಆಮೇಲೆ ಅದು ಸಾಂಸ್ಕೃತಿಕ ಕಾರ್ಯಕ್ರಮ, ನಲ್ಲು ಕೊಯ್ಯೋದು, ಆ ಕಾರ್ಯಕ್ರಮ ಚೆನ್ನಾಗಿತ್ತು.
ಹುಲಿ, ಹುಲಿ ಕುಣಿತಾ ಇರ್ಲಿಲ್ವಾ? ಕಂಬಳ ಇತ್ತು, ಆಮೇಲೆ ಯಕ್ಷಗಾನ ಇತ್ತು. ಹಾ ಹಾ ಹಾ, ಕಂಗೀಲು ಇತ್ತು.
ಹಾಂ, ತಂಗಿಯಲ್ಲ
ಖುಷಿ ಆಯ್ತಲ್ಲ? ಮಕ್ಕಳೆಲ್ಲ ಆರಾಮಿದಾರಲ್ಲ?
ಆರಾಮಿದ್ದಾರೆ madam.
Yes, thank you sir. ಖುಷಿ ಆಯ್ತಾ ಮಗ? ನೀವು ರಾಯಚೂರು ಜಿಲ್ಲೆಯಾ? ಉಡುಪಿಗೆ ಫಸ್ಟ್ ಟೈಮ್ ಬಂದಿದ್ದಾ? ಚೆನ್ನಾಗಿತ್ತಾ? ಪ್ಲೇಸ್ ಚೆನ್ನಾಗಿತ್ತಾ? ಫಸ್ಟ್ ಟೈಮ್ ಬರುದಾ ರಾಜ್ಯ ಮಟ್ಟದ ಕಬ್ಬುಲ್ಬುಲ್ ಉತ್ಸವಕ್ಕೆ? ಸೆಕೆಂಡ್ ಟೈಮಾ? ಫಸ್ಟ್ ಟೈಮಾ? Yes, very good sir. ನಮಸ್ತೆ, ನಿಮ್ ಯಾವ ಜಿಲ್ಲೆ? ಬಳ್ಳಾರಿ ಜಿಲ್ಲೆ. ಹೇಗಾಯ್ತು ಉಡುಪಿ?
ನೋಡ್ಲಿಕ್ಕೆ ಚೆನ್ನಾಗಿದೆ, ಬ್ಯೂಟಿಫುಲ್ ಏರಿಯಾ,
ಚೆನ್ನಾಗಿದ್ಯಾ? ಹಾ, ಕಲ್ಚರಲ್ ಪ್ರೋಗ್ರಾಮ್ಸ್ ಎಲ್ಲ ನೋಡಿದ್ರ ನಿನ್ನೆ?
ಚೆನ್ನಾಗಿದೆ ಮೇಡಮ್.
ಇವತ್ತಷ್ಟೇ ನಾವು ಕುಂಜಾರು ಗಿರಿಗೆ ಬೆಟ್ಟಕ್ಕೆ ಬಂದಿದ್ದೇವೆ. ಖುಷಿ ಆಯ್ತಾ?
ಖುಷಿ ಆಯ್ತು, ತುಂಬಾ ಎಂಜಾಯ್ ಆಯ್ತು ಮಕ್ಕಳಿಂದ, ಚೆನ್ನಾಗಾಯ್ತು.
ಮಕ್ಳಿಗೆ ಹೇಗಾಯ್ತು? Very nice. Okay, ನಮ್ ಜೊತೆ ಇನ್ನೊಂದು ಜಿಲ್ಲೆಯವರಿದ್ದಾರೆ. ಮೇಡಮ್, ನಿಮ್ ಜಿಲ್ಲೆ?
Hi, Belgaum district.
ಹಾ, ಆ ಜೋರಲ್ಲಿದ್ದಾರೆ ಬೆಲ್ಗಾಂ ಡಿಸ್ಟ್ರಿಕ್ನವರಾ? ಏನ್ ಸ್ಪೆಷಲ್ ನಿಮ್ದು?
एक दो तीन चार, एक रुपए का च्यूइंग गम. हाथ जोड़ो. गणपति का. ओके, गणपति बप्पा. हाथ जोड़ो.
ನೋಡಿ,
गणपति बप्पा कुंदा नगरी से मोरिया.
ಬೆಳಗಾವಿಯ ಕುಂದ, ಕುಂದ, ಎಸ್.
Yes,
ನೋಡಿ, ಬೆಳಗಾವಿಯಿಂದ ಬಂದಿದ್ದಾರೆ. ಈ ಕಡೆ ಬೇರೆ ಬೇರೆ ಜಿಲ್ಲೆಯ ಮಕ್ಕಳಿದ್ದಾರೆ. ನಂಗೆ ಒಂದೊಂದು ಜಿಲ್ಲೆಯವ್ರನ್ನ ಸಿಕ್ಕಿದ್ರು, ಅವ್ರನ್ನ ಪರಿಚಯ ಮಾಡ್ಕೊಂಡು ಹೋಗ್ತಾ ಇದ್ದೇನೆ. ಹೇಗಾಯ್ತು ಮೇಡಮ್ ಉಡುಪಿ?
super,
super. ನೆನ್ನೆ ಕಲ್ಚರಲ್ ಪ್ರೋಗ್ರಾಮ್ಸ್ ಇತ್ತು ಫಸ್ಟ್ ಟೈಮ್, ಹೇಗಿತ್ತು?
beautiful.
Beautiful. Yes, thank you so much.
Thank you.
ಮಕ್ಕಳೆಲ್ಲರೂ ಖುಷಿಯಲ್ಲಿದ್ದಾರೆ ನೋಡಿ. ಈಗಷ್ಟೇ ನಾವಿನ್ನು ದೇವಸ್ಥಾನದ ಒಳಗಡೆ ಹೋಗ್ಬೇಕು. ಒಳಗಡೆ ಕ್ಯಾಮರಾ ಅಲೌಡ್ ಇದೆಯಾ ಇಲ್ವಾ ಗೊತ್ತಿಲ್ಲ. ಮಕ್ಕಳು ಅಂತೂ ತುಂಬಾ ಖುಷಿಯಲ್ಲಿದ್ದಾರೆ. ನೀವು ಕೂಡ ಯಾರೇ ಈ ವಿಡಿಯೋವನ್ನ ನೋಡ್ತಾ ಇದ್ರು, ರಾಜ್ಯ ಮಟ್ಟದ ಕಬ್ ಮತ್ತೆ ಬುಲ್ಬುಲ್ ಉತ್ಸವಕ್ಕೆ ನಿಮ್ಮ ಮಕ್ಕಳನ್ನ ಕಳಿಸಿ. ಆ ಮೂರ್ನಾಲ್ಕು ದಿವಸದಲ್ಲಿ ಮಕ್ಕಳು ಅದೆಷ್ಟೋ ನೆನಪುಗಳನ್ನ ಹೊತ್ಕೊಂಡು ಹೋಗ್ತಾರೆ. ಆ ಮನೆಯಲ್ಲಿ ಕುತ್ಕೊಳಿಸಬೇಡಿ, ಇಲ್ಲಿಂದಲೇ ಅವರ ಜೀವನ ಪ್ರಾರಂಭವಾಗುವಂಥದ್ದು. ಶಿಸ್ತು ಹೇಗಿರ್ಬೇಕು, ಹೇಗೆ ನಾವು ಶೇರ್ ಮಾಡಬೇಕು ಅನ್ನುವಂಥದ್ದನ್ನ ಮಕ್ಕಳೆಲ್ಲರೂ ಇಲ್ಲಿ ಬಂದು ಕಲಿತಾರೆ. ಒಂದು ಚೂರು ಕುತ್ಕೊಂಡು ಊಟ ಮಾಡದ ಮಕ್ಕಳು ಇಲ್ಲಿ ಬಂದು ಒಂದು ಚೂರು ಅನ್ನವನ್ನು ಚೆಲ್ಲದೆ ಚಂದ ಮಾಡಿ ಊಟವನ್ನ ಮಾಡ್ತಾ ಇದ್ದಾರೆ. ಅಪ್ಪನ್ನ ಅಮ್ಮನ್ನ ಮರ್ತು ಖುಷಿ ಖುಷಿಯಿಂದ ಇದ್ದಾರೆ. ಹೋಗ್ತೀರಾ ಊರಿಗೆ? ಆ ನೋಡಿ, ಊರಿಗೆ ಹೋಗುದಿಲ್ಲ ಅಂತೆ. ಹೋಗ್ತೀರಾ ಊರಿಗೆ? ಓಕೆ, ನಿಮ್ಮ ಮಕ್ಳಿನ್ ಬರೋದಿಲ್ಲ. ಇಲ್ಲಿ ಉಡುಪಿದೆಲ್ಲ ಸೌಂದರ್ಯವನ್ನ ನೋಡಿ ಆಮೇಲೆ ಬರ್ತಾರೆ. ನೋಡಿ, ಈ ಸಲದ ಕಬ್ ಮತ್ತು ಬುಲ್ಬುಲ್ ಉತ್ಸವವನ್ನ ಉಡುಪಿಯ ಆನಂದ ತೀರ್ಥ ಶಾಲೆಯಲ್ಲಿ ತುಂಬಾ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಸೊ ಅವರಿಗೆಲ್ರಿಗೂ ನಮ್ಮೆಲ್ಲರ ಪರವಾಗಿ ಪ್ರೀತಿಪೂರ್ವಕವಾದ ಧನ್ಯವಾದಗಳನ್ನು ಸಮರ್ಪಿಸ್ತಾ ಇದ್ದೇವೆ. ನಮ್ಮ ಜೊತೆ ಕಬ್ ಮಾಸ್ಟರ್ ಆದಂತಹ ಪೂರ್ಣಿಮಾ ಮೇಡಮ್ ನಮ್ಮ ಜೊತೆ ಇದ್ದಾರೆ. ಸೊ ಗೀತಾ ಮೇಡಮ್ ಅಲ್ಲಿಯ ಪ್ರಿನ್ಸಿಪಲ್ ಅಚ್ಚುಕಟ್ಟಾದ ವ್ಯವಸ್ಥೆಯನ್ನ ಮಾಡಿದ್ದಾರೆ. ಹಾಗಾಗಿ ಯಾವ ತರ ವ್ಯವಸ್ಥೆಯನ್ನ ಮಾಡಿದ್ದೀರಿ ಅನ್ನುವಂಥದ್ದನ್ನು ಒಂಚೂರು ಹೇಳಿ ಮೇಡಮ್.
ನಮಸ್ತೆ, ನಾನು ಪೂರ್ಣಿಮಾ. ನಮ್ಮ ಪ್ರಾಂಶುಪಾಲರಾದ ಡಾಕ್ಟರ್ ಗೀತಾ ಶಶಿಧರ್ ಇವರು ನಮ್ಮ ಶಾಲೆಯಲ್ಲಿ ಎಲ್ಲ ಶಿಕ್ಷಕರನ್ನು ಒಂದು ಸರಿಯಾದ ತಂಡವಾಗಿ ವಿಭಾಗಿಸಿ ಎಲ್ಲ ಚಟುವಟಿಕೆಗಳಿಗೂ ಅವರ ಒಂದೊಂದು ತಂಡವನ್ನು ಮಾಡಿ ಎಲ್ಲ ಕೆಲಸಕ್ಕೂ ಪ್ರತಿಯೊ ಪ್ರತಿಯೊಂದು ಕೆಲಸಕ್ಕೂ ಕೂಡ ನಮ್ಮ ಶಿಕ್ಷಕರು, ನಮ್ಮ ಪ್ರಾಂಶುಪಾಲರು ಮಾರ್ಗದರ್ಶನ ನೀಡಿದಂತೆ ಸುಂದರವಾಗಿ ಪ್ರತಿಯೊಂದು ಚಟುವಟಿಕೆಯನ್ನು ಕೂಡ ಅಚ್ಚುಕಟ್ಟಾಗಿ ಹೊಂದಿಸಿಕೊಂಡು ಹೋಗಿದ್ದಾರೆ. ಇವತ್ತು ನಾವು ಕುಂಜಾರುಗಿರಿ ಬೆಟ್ಟಕ್ಕೆ ಚಾರಣ ಬಂದಿದ್ದೇವೆ. ಇಲ್ಲಿ ಕೂಡ ಸರಿಯಾದ ವ್ಯವಸ್ಥೆಯನ್ನು ಮಾಡ್ತಾ ನಮ್ಮ ದೈಹಿಕ ಶಿಕ್ಷಕರ ಟೀಮ್ ಆಗಿರ್ಬೋದು, ಶಿಕ್ಷಕರ ಟೀಮ್ ಆಗಿರ್ಬೋದು, ಹಾಗೆ Cub masters, flock leaders, scout masters, guide captains ಎಲ್ಲರೂ ಉತ್ತಮವಾದ ಅವರ ಒಂದು ಕಾಂಟ್ರಿಬ್ಯೂಷನನ್ನು ಕೊಟ್ಟಿದ್ದಾರೆ. ಹಾಗಾಗಿ ಆ, ಉಡುಪಿ ಜಿಲ್ಲಾ ಸಂಸ್ಥೆಯ ಆ, ನಮ್ಮ ಸುಮನ ಮ್ಯಾಮ್ ಆಗಿರ್ಬೋದು, ಎಲ್ಲ ಶಿಕ್ಷಕರು ಬಂದವರು ಕೂಡ ತುಂಬ ಚೆನ್ನಾಗಿ ಸಹಕಾರ ನೀಡ್ತಿದ್ದಾರೆ. ಆ, ಎಲ್ಲರಿಗೂ ಧನ್ಯವಾದ ಹೇಳಲಿಕ್ಕೆ ಇಷ್ಟಪಡ್ತೀನಿ.
Thank you so much Poornima ma'am. ನಿಮ್ಮ ಈ ಒಂದು ಸುಸಜ್ಜಿತವಾದ ವ್ಯವಸ್ಥೆಯಿಂದ ಎಲ್ಲ ಜಿಲ್ಲೆಯ ಮಕ್ಕಳು ಕೂಡ ಇವತ್ತು ಮುಖದಲ್ಲಿ ನಗುವನ್ನು ಕಾಣ್ತಾ ಇದ್ದೇವೆ. ಅಚ್ಚುಕಟ್ಟಾದ ವ್ಯವಸ್ಥೆ ಇದು. ನನ್ನದು ಮೂರನೇ ರಾಜ್ಯ ಮಟ್ಟದ ಕಬ್ ಬುಲ್ಬುಲ್ ಉತ್ಸವ. ಸೊ ತುಂಬ ಚೆನ್ನಾಗಿ ಅಚ್ಚುಕಟ್ಟಾಗಿ ಮಾಡಿದಿರಿ. ಎಲ್ಲೂ ಏನೂ ವ್ಯವಸ್ಥೆ ಆ, ಕುಂ- ಕುಂಠಿತ ಆಗಬಾರ್ದು ಅನ್ನುವ ರೀತಿಯಲ್ಲಿ ಅಚ್ಚುಕಟ್ಟಾಗಿ ಮಾಡಿರುವಂಥ ನಿಮಗೂ ನಿಮ್ಮ ಇಡೀ ತಂಡಕ್ಕೂ ನಮ್ಮೆಲ್ಲರ ಪರವಾಗಿ ಪ್ರೀತಿಪೂರ್ವಕವಾದ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇವೆ.
Thank you, thank you.
ಇಡೀ ಆಡ್ಯಾನೆ ಇಡೀ ಆಡ್ಯಾನೆ ರಂಗ ಇಡೀ ಆಡ್ಯಾನೆ, ಓಡಿ ಓಡಿ ಬಂದು ಹಣೆಗೆ ನೀಡಿ ನೀಡಿ ಡಿಡಿಕ್ಕ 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 ಎಂದು ಇಡಿಯಾಡ್ಯಾನೆ ರಂಗ ಇಡಿಯಾಡ್ಯಾನೆ ಇಡಿಯಾಡ್ಯಾನೆ ರಂಗ ಇಡಿಯಾಡ್ಯಾನೆ.
ಚಕ್ರಧರ ಹರ ಬ್ರಹ್ಮ ಪೂಜಿತ ರಕ್ತ ವಸ್ತ್ರಧಾರನೇ ಶರಣು ಕನಕನೇ ಕನಕ ರೂಪನೇ ಕಾಮಿನಿ ಸಂಗದೂರನೇ ಕಾಮಿನಿ ಸಂಗದೂರನೇ ಶರಣು ಸಾಂಬನ ಪ್ರೀತಿ ಪುತ್ರನೇ ಶರಣು ಸಾಂಬನ ಪ್ರೀತಿ ಪುತ್ರನೇ ಶರಣು ಜನರಿಗೆ ಮಿತ್ರನೇ ಶರಣು ಬೆನಕನೇ ಕನಕ ರೂಪನೇ ಕಾಮಿನಿ ಸಂಗದೂರನೇ ಕಾಮಿನಿ ಸಂಗದೂರನೇ ಮೂಷಿ.